Shivamogga, Davanagere ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಮಿತ್ತ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ಬೆಳಕಿನ ಹಬ್ಬ ದೀಪಾವಳಿಯು ನಿಮ್ಮ ಬಾಳಲ್ಲಿ ಶಾಂತಿ, ಸಮೃದ್ಧಿ, ಸಂತೋಷ ತರಲಿ. ಬನ್ನಿ, ದೀಪಾವಳಿ ಹಬ್ಬದ ಸಡಗರವನ್ನ ನಂದಿನಿ ಸಿಹಿ ಉತ್ಪನ್ನಗಳೊಂದಿಗೆ ಆಚರಿಸೋಣ. ಶುಭ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು, ವ್ಯವಸ್ಥಾಪಕ ನಿರ್ದೇಶಕರು, ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ. Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. BJP ರಾಷ್ಟ್ರೀಯತೆ ಆಧಾರದ ಪಕ್ಷವಾಗಿದ್ದು, ಕಾಂಗ್ರೆಸ್ನ ದುರಾಡಳಿತದಿಂದ ಬೇಸತ್ತು ಅನೇಕ ಪಕ್ಷಗಳಿಂದ ಯುವಕರು ಬಿಜೆಪಿಗೆ ಸೇರುತ್ತಿದ್ದಾರೆ ಎಂದು ಶಾಸಕ ಎಸ್ಎನ್ ಚನ್ನಬಸಪ್ಪ ಹೇಳಿದರು. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವನ್ನೇ ದೇಶದಲ್ಲಿ ಮೊದಲು ಬ್ಯಾನ್ ಮಾಡಬೇಕು. ಗಾಂಧೀಜಿಯವರು ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಅನ್ನ ವಿಸರ್ಜಿಸುವಂತೆ ಕರೆ ನೀಡಿದ್ರು. ಆದರೆ ಕಾಂಗ್ರೆಸ್ ತನ್ನ ಒಡೆದು ಆಳುವ ನೀತಿ ಮತ್ತು ಭ್ರಷ್ಟಾಚಾರವನ್ನ ಮುಂದುವರಿಸಿಕೊಂಡು ಬಂದಿದ್ದು, ಕಾಂಗ್ರೆಸ್ ನೀತಿಯ ವಿರುದ್ಧ ಜನ ಎದ್ದು ನಿಲ್ತಾ ಇದ್ದಾರೆ. ಇವತ್ತು ಆರ್ಎಸ್ಎಸ್ ಅನ್ನ ನಿಷೇಧ ಮಾಡೋದಲ್ಲ, ಬದಲಾಗಿ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಅನ್ನೇ ನಿಷೇಧ ಮಾಡಬೇಕಾಗಿದೆ ಎಂದು ಸಂವಿಧಾನ ಬಾಹಿರ ಅನೇಕ ಚಟುವಟಿಕೆಗಳಿಗೆ ಹಿಂದಿನಿಂದಲೂ ಕಾಂಗ್ರೆಸ್ ಕುಮ್ಮಕ್ಕು ನೀಡುತ್ತಾ ಬಂದಿದೆ. ಎಸ್ಡಿಪಿಐ, ಮುಸ್ಲಿಂ ಲೀಗ್ನಂತಹ ಸಂಘಟನೆಗಳಿಗೆ ಶಕ್ತಿ ತುಂಬುತ್ತಾ ಬಂದಿದೆ. ಪಾಕಿಸ್ತಾನ್ ಜಿಂದಾಬಾದ್ ಹೇಳುವವರಿಗೆ ಕುಮ್ಮಕ್ಕು ನೀಡುತ್ತಾ ಬಂದಿದ್ದು, ಇದನ್ನ ಸಹಿಸದೆ ಅನೇಕ ದೇಶಭಕ್ತರು ಬಿಜೆಪಿಗೆ ಬರ್ತಾ ಇದ್ದಾರೆ ಎಂದರು. ಜಾತಿ ಜಾತಿಯನ್ನ ಒಡೆದು ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಅಭಿವೃದ್ಧಿಯನ್ನ ಮಾಡದೆ ಹೀನ ರಾಜಕಾರಣ ಮಾಡ್ತಾ ಇದೆ ಎಂದರು. ಚಾಮರಾಜನಗರದಲ್ಲಿ ನೀರುಗಂಟಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಮಹಿಳಾ ಉದ್ಯೋಗಿಯೊಬ್ಬರು 3 ತಿಂಗಳಿನಿಂದ ವೇತನ ಬರದೆ ಆತ್ಮಹತ್ಯೆಗೆ ಮುಂದಾಗಿದ್ರು. ವೇತನ ನೀಡಲು ಆಗದ ಈ ಸರ್ಕಾರ ಕೊಲೆಗಡುಕ ಸರ್ಕಾರವಾಗಿದೆ ಎಂದರು.
ಚಾಮರಾಜನಗರದೊಳಗಡೆ ಒಬ್ಬ ನೀರುಗಂಟಿ, ಜನತೆಗೆ ನೀರು ಕುಡಿಸುವಂತಹ ಒಬ್ಬ ವ್ಯಕ್ತಿಯನ್ನು ರಾಜ್ಯ ಸರ್ಕಾರ ಮತ್ತೊಮ್ಮೆ ಸಾಬೀತು ಮಾಡಿದೆ, ಇದು ಕಾಂಗ್ರೆಸ್ಸಿನ ಕೊಲೆಗಡಕ ಸರ್ಕಾರ ಅಂತೇಳಿ. ನೀರುಗಂಟಿಗೆ ಸಂಬಳ ಕೊಡಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ. ಮೊನ್ನೆ ಒಬ್ಬಳು ಹೆಣ್ಮಗಳು ಸೂಸೈಡ್ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿ ಸತ್ತೋಗಿದ್ದಾಳೆ. 3 ತಿಂಗಳು ಸಂಬಳ ಲೇಟಾಗಿ ಕೊಟ್ಟರು ಅವಳಿಗೆ.
ನೀರುಗಂಟೆ ಕೊಡೋಕೆ ಹಣ ಇಲ್ಲ, ಹೆಣ್ಮಗಳು ಕೆಲಸ ಮಾಡಿದ್ರೆ ಹೆಣ್ಮಗಳಿಗೆ ಕೊಡೋಕೆ ಹಣ ಇಲ್ಲ. ತಿಂಗಳಿಗೆ ಸರಿಯಾಗಿ 30ನೇ ತಾರೀಕು ಬಿಲ್ ಮಾಡಬೇಕಾದ್ರೆ ಸಂಬಳ ಕೊಡಬೇಕಾದಂಥ ಸಂದರ್ಭಗಳಲ್ಲೇ 15 ದಿನ ಲೇಟಾಗಿ ಸಂಬಳವನ್ನು ಕೊಡುವಂಥ ಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಸಾಮಾನ್ಯ ಜನರಿಗೆ ಸಂಬಳ ಕೊಡೋಕ್ಕಾಗದೇ ಇರೋಂಥ ಸರ್ಕಾರ ಯಾಕೆ ಬದುಕಿರಬೇಕು ಅಂಥೇಳಿ ನಮಗೆಲ್ಲ ಅನ್ಸಕ್ಕೆ ಶುರು ಆಗಿರೋದು. ಇದೊಂದು ಕೊಲೆಗಡಕ ಸರ್ಕಾರ ಅಂತ ಅವತ್ತಿಂದನೂ ಹೇಳ್ತಾ ಇದ್ದೇನೆ ನಾನು. ವಿಧಾನಸಭೆಯಲ್ಲೇ ಇದನ್ನು ಪ್ರಸ್ತಾಪ ಮಾಡಿದ್ದೆ. ಇದೊಂದು ಕೊಲೆಗಡಕ ಸರ್ಕಾರ ಇದು.
ಶಿವಮೊಗ್ಗ ಚಂದ್ರಶೇಖರ್.
ಸರ್ಕಾರ ಸುಪಾರಿ ಕೊಟ್ಟು ಅನೇಕ ಸಂಗತಿಗಳನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅನಿಸಿದೆ ಅಂತೇಳಿ ಚಂದ್ರಶೇಖರ್ ಕೊಲೆ ಆದಾಗ ಇದನ್ನು ಪ್ರಸ್ತಾಪ ಮಾಡಿದ್ದೆ ನಾನು. ಮತ್ತೊಮ್ಮೆ ಅದು ಸಾಬೀತಾಗಿದೆ. ಸಾಮಾನ್ಯರಿಗೆ ಹಣ ಕೊಡಲಿಕ್ಕೆ, ಸಂಬಳ ಕೊಡಲಿಕ್ಕೆ ಇಲ್ಲದೆ ಇರೋಂಥ ಸರ್ಕಾರ ಇನ್ನು ರಾಜ್ಯದ ಆಡಳಿತವನ್ನು ಹೇಗೆ ಮಾಡುತ್ತೆ, ಸಂವಿಧಾನವನ್ನು ಹೇಗೆ ಕಾಪಾಡುತ್ತೆ? ಯೋಗ್ಯತೆ ಇಲ್ಲದೆ ಇರುವಂಥ ಕಾಂಗ್ರೆಸ್ಸಿನ ಸರ್ಕಾರ ಏನೂ ವಿಷಯಗಳಿಲ್ಲದೆ, ಗುಂಡಿ ಮುಚ್ಚಕ್ಕೆ ಹಣ ಇಲ್ಲ ನಿಮ್ಮ ಹತ್ರ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಹಣ ಇಲ್ಲ, ಕಾಲಿಗೆ ಬಿದ್ದು ಕಾಡಿ ಕಾಡಿ ನಿಮ್ಮ ಹತ್ರ ಹಣ ತರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಏಕಾಏಕಿ ನಿನ್ನೆ ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ವಿ, ಟಿವಿಗಳಲ್ಲಿ ನೋಡಿದ್ವಿ ನಾವು. ಈ ಹಿಂದೆ ಯಾರ್ಯಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರೆ ಅವರಿಗೆ ಹಣ ಕೊಡೋದ್ರೊಳಗಡೆ ವಿಫಲ ಆಗಿದೆ ಸರ್ಕಾರ.
32,000
32,000 ಕೋಟಿ ಹಣ
ಕಮಿಷನ್ ಕೇಳ್ತೇನೆ.
ಯಾಕೆ ಕೊಟ್ಟಿಲ್ಲ ಅಂತ ಕೇಳಿ ನಾವು ಹಾಗೆ ಕೆಲವರನ್ನು ವಿಚಾರಣೆ ಮಾಡಿದ್ವಿ ನಾವು, ಯಾಕೆ ಇಟ್ಟಿಟ್ಟು ದಿನ ಹೇಗೆ ಬಿಟ್ಟಿದ್ದಾರೆ ಅಂತೇಳಿ. ನಾವು ಅವರಿಗೆ ಕೊಡೋದನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ ಸರ್, ಅವ್ರು ಕೇಳಿದಷ್ಟು ಕೊಡೋಕ್ಕಾಗೋದಿಲ್ಲ, ಹಾಗಾಗಿ ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ. 32,000 ಕೋಟಿ ಹಣ ಬಿಡುಗಡೆ ಆಗಬೇಕು ಅಂತೇಳಿದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಅವರಿಗೆ ಕೊಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಒಂದು ಭ್ರಷ್ಟಾಚಾರದ ವ್ಯವಸ್ಥೆಯ ಕೂಪವಾಗಿರೋಂಥ ಕಾಂಗ್ರೆಸ್ ಅಂತೇಳಿ ಆ ಕಾಂಟ್ರಾಕ್ಟರ್ಗಳೆಲ್ಲ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ದುರ್ನಡತೆಯ ದುರ್ವ್ಯವಸ್ಥೆಯ ಒಂದು ಕಾಂಗ್ರೆಸ್ಸಿನ ಸರ್ಕಾರ. ಸೊ ಹಾಗಾಗಿ ಕೊಲೆಗಡಕ ಸರ್ಕಾರ ಅಂತ ಹೇಳಲಿಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ಹೇಳ್ಬೋದು. ಸರ್ಕಾರಿ ಪ್ರಾಯೋಜಿತ ಕೊಲೆಗಳು, ನಾನು ವಿಧಾನಸೌಧದೊಳಗಡೆ ರೆಕಾರ್ಡ್ ಆಗೋ ರೀತಿಯೊಳಗಡೆ ನಾನು ಮಾತುಗಳನ್ನು ಆಡಿದ್ದೇನೆ. ರೆಕಾರ್ಡ್ ತೆಗೆಸ್ಬೋದು ಯಾವತ್ತು ಬೇಕಾದರೂ ಕೂಡ. ಹೇಗೆ ಸರ್ಕಾರ ಪ್ರಾಯೋಜಿತ ಕೊಲೆಗಳಾಯಿತು ಅಂಥೇಳಿ ನಾನು ಸವಿವರಾದಂಥ ವಿವರಣೆಗಳನ್ನು ಕೊಟ್ಟಿದ್ದೇನೆ ನಾನು. ಹಾಗೆ ಇದೊಂದು ಕೊಲೆಗಡಕ ಸರ್ಕಾರ, ಸುಪಾರಿ ಕೊಟ್ಟು, ಸರ್ಕಾರ ಸುಪಾರಿ ಕೊಟ್ಟು ಕೊಲೆ ಮಾಡಿಸುವಂಥ ಸ್ಥಿತಿ ಒಳಗಡೆ ಇವತ್ತು ನಿರ್ಮಾಣ ಮಾಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇದೆಲ್ಲದನ್ನು, ಎಲ್ಲ ರೀತಿಯ ಕೆಟ್ಟ ಸಂಗತಿಗಳನ್ನು ಗಮನಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಯುವಕರು ಮಾಡ್ತಿದ್ದಾರೆ. ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.